Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಲೆಹಂಗಾ ಚೋಲಿಗೆ ಪ್ರಿನ್ಸಸ್ ಕಟ್ ಹಾಕಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಅದು ಈ ರೀತಿ ಇರುತ್ತೆ. ಇದಕ್ಕೆ ಯಾವ ರೀತಿ ಕಟ್ಟಿಂಗ್ ಹಾಕಿದ್ದೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು back open princess cut blouse. ನೋಡಿ, ಇದು ಬ್ಯಾಕ್ ಓಪನ್ ಇದೆ. ಟ್ಯಾಸಲ್ಸ್ ಈ ರೀತಿ ಇರುತ್ತೆ. ಟ್ಯಾಸಲ್ಸ್ ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ಹೇಳಿ. ಈಗ ಯಾವ ರೀತಿ ಕಟ್ಟಿಂಗ್ ಮಾಡಿದೆ ಅನ್ನೋದನ್ನು ನೋಡೋಣ. ನೋಡಿ, ಈ ರೀತಿ ಇರುತ್ತೆ. ಇದು ಸ್ಲೀವು, ಇದು ಎರಡು ಸ್ಲೀವಿಗೆ ಮಾತ್ರ ಬಟ್ಟೆ. ಇದು ಬಂದು ಫ್ರಂಟ್ ನೆಕ್ ನೋಡಿ, ಈ ರೀತಿ ಇರುತ್ತೆ. ಈಗ ಯಾವ ರೀತಿ ಕಟ್ ಮಾಡೋದನ್ನು ನೋಡೋಣ. ಓಪನ್ ಇರೋ ಓಪನ್ ಇರೋ ಸೈಡು ಆ ಕಡೆನೂ, ಮಡ್ ಮಡಚಿರೋದು ನಮ್ಮ ಕಡೆನೂ ಹಾಕ್ಕೋಬೇಕು. ಈಗ ಒಂದು ಸ್ಕೇಲ್ ಅಳತೆ ನಾನು ಗೆರೆ ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನು ಕ್ರಾಸ್ ಆಗಿರೋದನ್ನೆಲ್ಲ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡಿ ಎತ್ಕೊಳ್ತೀನಿ. ಈಗ ನನಗೆ ಬ್ಲೌಸು ಫಿಫ್ಟೀನ್ ಪಾಯಿಂಟ್ ಫೈವ್ ಬೇಕು. Blouse length fifteen point five ಬೇಕು. ಅದಕ್ಕೋಸ್ಕರ ಒಂದು ಗೆರೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ಈಗ ಸ್ಲೀವ್ಗೂ ಬೇಕಾಗಿರೋ ಅರ್ಧ ಇಂಚು ನಾನು ಮಾರ್ಕ್ ಮಾಡ್ಕೊಂಡು ಎತ್ಕೊಂಡೆ. ನನಗೆ ನೆಕ್ ವಿಡ್ತ್ ವಿಡ್ತ್ ಬಂದು ತ್ರೀ ಪಾಯಿಂಟ್ ಫೈವ್ ಬೇಕು. ನೋಡಿ, ಈ ರೀತಿ ಬಾಕ್ಸ್ ಹಾಕ್ಕೊಂಡು ನಮಗೆ ಯಾವ ನೆಕ್ ಶೇಪ್ ಬೇಕೋ ಅದನ್ನು ನಾವು ಡ್ರಾ ಮಾಡ್ಕೋಬೋದು. ನನಗೆ ಹಿಪ್ ಸೈಜು ನೈನ್ ಬೇಕು, ಅದಕ್ಕೆ ನೈನ್ ಎತ್ಕೊಳ್ತಾ ಇದ್ದೀನಿ. ಸೀವಿಂಗ್ ಮಾಡೋದಕ್ಕೋಸ್ಕರ ಒನ್ ಒನ್ ಆ್ಯಂಡ್ ಹಾಫ್ ಇಟ್ಕೋಬೋದು, ಟೂನು ಇಟ್ಕೋಬೋದು, ನಿಮ್ಮ ಇಷ್ಟ. ನನಗೆ ಇಲ್ಲಿ ನೈನ್ ಬೇಕಾಗುತ್ತೆ, ಅದಕ್ಕೆಲ್ಲ ಗೆರೆ ಮಾಡಿ ಹಾಕ್ಕೊಂಡು ಎತ್ಕೊಳ್ತೀನಿ. ಮತ್ತು ಈಗ ಶೋಲ್ಡ್ರೆಲ್ಲ ಜಾಯಿನ್ ಮಾಡ್ಕೊಳ್ಳೋಣ. ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಎತ್ಕೊಳ್ಳೋಣ. ಏಯ್ಟ್ ಪಾಯಿಂಟ್ ಫೈವ್ ಬೇಕು ನಮಗೆ ಆ್ಯಕ್ಚುಲಾಗಿ. ಮತ್ತು ನಮಗೆ ಇನ್ನೂ ನಾವು ಕಟ್ ಮಾಡಿ ಎತ್ತೋದ್ರಿಂದ ನಮಗೆ ಎಷ್ಟು ಬೇಕೋ ಅಷ್ಟು ಬೇ ಎತ್ಕೊಳ್ಬೇಕಾಗತ್ತೆ. ನಾನು total eleven point five something ಎತ್ತಿದ್ದೀನಿ ನಾನು. ಇದು ಬಂದು ತರ್ಟಿ ಟೂ ಇಂಚ್ ಬ್ಲೌಸ್ ಆಗಿರುತ್ತೆ. ಇವಾಗ ಮೇಲೆ ತ್ರೀ ಪಾಯಿಂಟ್ ಫೈವ್ಗೆ ಮಾರ್ಕ್ ಮಾಡಿಕೊಂಡು ಇದು ನಮಗೆ ಚೆಸ್ಟ್ ಸೆಂಟ್ರ್ ಬಂದು ಸೆವೆನ್ ಬೇಕಾಗುತ್ತೆ. ಅದಕ್ಕೋಸ್ಕರ ತ್ರೀ ಪಾಯಿಂಟ್ ಫೈವ್ ಅಗಲದಲ್ಲಿ ಮೇಲಿಂದ ನೈನ್ ಇಂಚು ಡಾಟ್ಗೆ ಈ ಕಡೆ three point five inch centre mark ಮಾಡ್ಕೊಳ್ತಾ ಇದ್ದೀನಿ. ಆ ಚೆಸ್ಟ್ ಕರೆಕ್ಟಾಗಿ ಬರಬೇಕು ಅನ್ನೋದಕ್ಕೋಸ್ಕರ. ಈಗ ಅದಕ್ಕೆ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಮತ್ತು ಇವಾಗ ಶೋಲ್ಡ್ರಲ್ಲೂ ಶೋಲ್ಡ್ರ್ ಅಂತೀನಿ ನೋಡಿ, ಆರ್ಮ್ ಹೋಲ್ ಹತ್ರನೂ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಬಿಟ್ಟೆ. ಈಗ ಬಂದು ಇಲ್ಲಿ ಡೌನಿಂದ ಒನ್ ಇಂಚ್ ಬೇಕಾಗುತ್ತೆ ನಮಗೆ ಆ ಕರ್ವ್ ತಗೊಬರೋದಕ್ಕೋಸ್ಕರ. ಆ ಶೇಪ್ ತೆಗಿಯೋಕ್ಕೆ ಒನ್ ಒನ್ ಇಂಚ್ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ತಗೋಬೇಕಾಗುತ್ತೆ ನಾವು. ನೋಡಿ, ನಿಮಗೆ ಬಸ್ಟ್ ಸೈಜ್ ಎಷ್ಟಿದೆಯೋ ಅಷ್ಟು ನೀವು ತೊಗೋಬೋದು. ನಾನು ಒಂದು ಮುಕ್ಕಾಲು ಇಂಚು ಎತ್ಕೊಂಡಿದ್ದೀನಿ. ಈಗ ನಾನು ನೆಕ್ ಕಟ್ ಮಾಡ್ತಾಯಿಲ್ಲ, ಯಾಕಂದರೆ ಎಂಬ್ರಾಯ್ಡ್ರಿಯಲ್ಲೇ ಇರೋದ್ರಿಂದ ನಾನು ಹಾಗೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿ ತಿರುಗಿಸ್ಕೊಳ್ತೀನಿ. ನೆಕ್ ಕಟ್ ಮಾಡಿಲ್ಲ. ಈಗ ಅದನ್ನು ಹಾಗೆ ಇಟ್ಟು ಬ್ಯಾಕ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು ಕಟ್ ಮಾಡಬೇಕಾ ಮಾರ್ಕ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಬ್ಯಾಕ್ ಓಪನ್ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಇರುತ್ತೆ. ಕಟ್ ಮಾಡಿ ಎತ್ಕೋಬೇಕು. ನಾನಿದರಲ್ಲಿ ಸ್ಲೀವ್ ಕಟ್ ಮಾಡೋದು ತೋರಿಸಿಲ್ಲ, ಬರೀ ಬ್ಯಾಕ್ ಫ್ರಂಟ್ ಮಾತ್ರ ಕಟ್ ಮಾಡಿರೋದು ತೋರಿಸಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಕಟ್ ಮಾಡೋಕ್ಕೆ ಗೊತ್ತಿರುತ್ತೆ, ಅದಕ್ಕೋಸ್ಕರ ಸ್ಲೀವ್ ಮಾರ್ಕ್ ಮಾಡೋದು ನಾನು ನಿಮ್ಗೆ ತೋರಿಸ್ಕೊಟ್ಟಿಲ್ಲ. ನಿಮಗೆ ಬ್ಯಾಕ್ ಯಾವ ನೆಕ್ ಬೇಕೋ ಆ ರೀತಿ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯೂ ನೀವು ರೌಂಡ್ ನೆಕ್ ಬೇಕಂದ್ರೂ ರೌಂಡು ಯೂಸ್ ಮಾಡ್ಕೋಬೋದು. ನಾನು ರೌಂಡ್ ಯೂಸ್ ಮಾಡಿಲ್ಲ, ಈ ರೀತಿ ನೆಕ್ ಸೆಲೆಕ್ಟ್ ಮಾಡಿ ಈ ರೀತಿ ಸ್ಟಿಚ್ ಮಾಡಿರ್ತೀನಿ. ನೋಡಿ, ಈಗ ಇದನ್ನು ಕಟ್ ಮಾಡಿ ಎತ್ಕೋಬೇಕು. ಈ ರೀತಿ ಕಟ್ ಮಾಡಿ ಬ್ಯಾಕ್ ಕಟ್ ಮಾಡಿದ್ಮೇಲೆ ಈ ರೀತಿ ಫ್ರಂಟ್ ಶೇಪ್ ತೆಗಿಬೇಕಾಗುತ್ತೆ. ನೋಡಿ, ಓವರಾಲ್ ಫಿನಿಶ್ ಮಾಡಿದ್ಮೇಲೆ ಫುಲ್ ಕನ್ ಕಟ್ ಮಾಡಾದಮೇಲೆ ಈ ರೀತಿ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ನೋಡಿ, ಈ ರೀತಿ ಹಾಕ್ಕೊಂಡು ಕಟ್ ಮಾಡಬೇಕಾಗತ್ತೆ. Thank you for watching.